ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಅಕ್ಷತಾ. I am studying in the 5th standard. ನಾನು ಉಡುಪಿಯಲ್ಲಿ ಇರುತ್ತೇನೆ. ನಮ್ಮ ಮನೆ ಹತ್ತಿರವೇ ಒಂದು ಸಮುದ್ರ ತೀರವಿದೆ. ಅದು ಯಾವುದೇ ಗೊತ್ತೇ? ಅರೇಬಿಯನ್ ಮಹಾಸಮುದ್ರ. ಈ ನಮ್ಮ ಈ ಉಡುಪಿ ಜಿಲ್ಲೆಯಲ್ಲಿ ತುಂಬ ಒಳ್ಳೆ ಒಳ್ಳೆ ಬೀಚಸ್ ಇವೆ. ಅದರಲ್ಲಿ Malpe beach, Kapu beach, Kode beach ಮತ್ತು ಹೂಡೆ ಬೀಚ್. ಈ ಹೂಡೆ ಬೀಚ್ ಹತ್ತಿರವೇ ನನ್ನ ಮನೆ ಇದೆ. ಬನ್ನಿ, ನಮ್ಮ ಬೀಚನ್ನು ಸ್ವಲ್ಪ ನಿಮಗೆ ತೋರಿಸುತ್ತೇನೆ. ಎಷ್ಟು ಸುಂದರವಾಗಿದೆಯಲ್ಲ, ಎಷ್ಟು ನೀಟಾಗಿದೆ, ಕ್ಲೀನ್ ಆಗಿದೆ. ಆದರೆ ಇಲ್ಲಿ ಬಂದವರು ಯಾವುದೇ ಕಸವನ್ನು ಬಿಟ್ಟು ಹೋಗಬಾರದು. ಇಂಥ ಸುಂದರವಾದ ಸಮುದ್ರ ತೀರವನ್ನು ಪ್ಲಾಸ್ಟಿಕ್ ಮತ್ತು ಯಾವುದೇ ಕಸವನ್ನು ಹಾಕದಾರದೆ ಪವಿತ್ರವಾಗಿ ಇಟ್ಟುಕೊಳ್ಳೋಣ. ಇದು ನಮ್ಮ ಮಕ್ಕಳ ಟೀಮಿನಿಂದ ಕೋರಿಕೆ. ಧನ್ಯವಾದಗಳು.